ದೊಡ್ಡ ಮನೆ ಶಕ್ತಿ ಇನ್ನೂ ನೆನಪು ಮಾತ್ರ, ಆದರೆ ಅವರ ಸಾಧನೆ, ಅವರ ಪ್ರೇರಣೆ ಎಂದೆಂದಿಗೂ ಚಿರಸ್ಥಾಯಿ. Sudarani ಅವರು ಮತ್ತೊಮ್ಮೆ ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದಾರೆ. Sudarani ಅವರೇ, ನಿರ್ಮಾಪಕಿಯಾಗಿ ನಾಲ್ಕು ದಶಕದ ಹಿಂದೆ ಗುರುತಿಸಿಕೊಳ್ಳುವಂತಹದ್ದು, ಜೊತೆಗೆ ಜನಪ್ರಿಯ ಚಿತ್ರಗಳನ್ನ ಕೊಡುವಂತಹದ್ದು, ಸದಭಿರುಚಿಯ ಚಿತ್ರಗಳನ್ನ ಕೊಡುವಂತಹದ್ದು, ಸ್ತ್ರೀ ಶಕ್ತಿ ಅಂದ್ರೆ ಏನು ಅಂತ ಅಂದಿನ ಕಾಲಕ್ಕೆ ತೋರಿಸಿಕೊಡುವಂತಹದ್ದು, ಒಟ್ಟಾರೆ ಪಾರ್ವತಮ್ಮ ಅವರ ಈ ಗುಣದ ಕುರಿತಾಗಿ ಏನ್ ಹೇಳ್ತೀರಾ? ಅಂದ್ರೆ ಒಂದು ಇಡೀ ಶಕ್ತಿಯಾಗಿ, ರಾಜ್ಕುಮಾರ್ ಕುಟುಂಬದ ಶಕ್ತಿಯಾಗಿ ನಿಂತಂತವರು ಮುಂದೆ ಸ್ಯಾಂಡಲ್ವುಡ್ನ ಭದ್ರ ಅಡಿಪಾಯವೂ ಆದ್ರು.
ನಾವು ಹಿ ಪುಸ್ತಕದಲ್ಲೆಲ್ಲ ಓದಿದ್ವಿ, ಯಾರು ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಓಬವ್ವ. ಆದರೆ ಅಮ್ಮ ಬಂದು ನಮ್ಮ ಕಣ್ಣೆದುರಿಗೆ ಈಗಿನ ಕಾಲದಲ್ಲಿ ನೋಡಿದಂಥ ಒಂದು ದಿಟ್ಟ ಮಹಿಳೆ. ಅವ್ರಿಗೆ ಒಂದು ಅದ್ಭುತವಾದ ಒಂದು ಗ್ರಾಸ್ಪಿಂಗ್ ಪವರ್ ಇತ್ತು, ಶಕ್ತಿ ಇತ್ತು.
ಹ್ಮ್
ಅವರು ಯಾವ ರೀತಿ ಅನಲೈಸ್ ಮಾಡೋರೋ ನಿಜವಾಗ್ಲೂ ಅದೊಂಥರ ಮಿಸ್ಟ್ರಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವರು ಒಂದು ಟ್ಯಾಲೆಂಟನ್ನು ಗುರುತಿಸೋ ರೀತಿ ಆಗಿರ್ಬೋದು, ಅಥವಾ ಅವರು ಸ್ಟೋರಿ ಸೆಲೆಕ್ಷನಲ್ಲಿರ್ಬೋದು, ಅಥವಾ ಅವರು ತೊಗೊಳ್ತಾ ಇದ್ದಿದ್ದ ಡಿಸಿಷನ್ಸ್ ಇರ್ಬೋದು. ಎಲ್ರಿಗೂ ತಿಳಿದಂಗೆ ಅವ್ರಿಗೇನು ಆ ಥರ ಸಿನಿಮಾ ಅಂತಂದರೆ ಅದರ ಬ್ಯಾಕ್ಗ್ರೌಂಡ್ ಏನಿತ್ತಿಲ್ಲ, ಅಥವಾ ಯಾವುದೇ ಥರ ಟ್ರೈನಿಂಗ್ ತೊಗೊಂಡಿತ್ತಿಲ್ಲ. ಆದರೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅವ್ರಿಗೆ, ಅವರು ಪರ್ಸೀವ್ರೆನ್ಸ್ಗೆ, ಡೆಡಿಕೇಶನ್ಗೆ. ಅಪ್ಪಾಜಿ ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಅವ್ರ ಜೊತೆ ಚಿತ್ರರಂಗದ ಒಂದೊಂದು ಚಿಕ್ಕ ಚಿಕ್ಕ ಏನಂತಾರೆ ಒಂದು ಎಲ್ಲನೂ ಪಿಕಪ್ ಮಾಡಿಕೊಂಡು ಕಲ್ತ್ಕೊಂಡು ಇಂಥ ಒಂದು ದೊಡ್ಡ ಸಾಮ್ರಾಜ್ಯನ ಕಟ್ಟಿದ್ರು. ನಿಜವಾಗ್ಲೂ ಅವರು ಅವ್ರ ಬಗ್ಗೆ ಏನು ನಮ್ಮ ನಾವೆಲ್ಲರೂ ಒಂದು ಟೆಕ್ಸ್ಟ್ ಬುಕ್ ಥರ ಮಾಡಿದ್ರೂ ಎಲ್ಲರೂ ಓದಬೇಕಾದಂಥದ್ದು. ಏಕೆಂದರೆ really she's a role model. ಬರೀ ಇಂಥವ್ರಿಗೆ ಅಥವಾ ಸಿನಿಮಾದವ್ರಿಗೆ ಅಂತಲ್ಲ, ಒಂದು ಹೆಣ್ಣು ಅವರನ್ನು ನೋಡಿ ಕಲಿಯುವಂಥದ್ದು ಬೇಕಾದಷ್ಟಿದೆ. ಆ್ಯಸ್ ಅ ಪ್ರೊಫೆಷ್ನಲ್ ಅಥವಾ ಆ್ಯಸ್ ಅ ಹ್ಯೂಮನ್ ಬೀಯಿಂಗ್ ಅವರು ಅವ್ರಿಗೆ ಎಷ್ಟು ಧೈರ್ಯ, ಆಮೇಲೆ ಕಾಳಜಿ ಅವರಲ್ಲಿ ಒಂಥರ she was a complete human being. ಒಂದು ಕರುಣೆ ಇರ್ಬೋದು, ಅನುಕಂಪ ಇರ್ಬೋದು, ತಾಳ್ಮೆ. ನಿಜವಾಗ್ಲೂ ಅವ್ರ ತಾಳ್ಮೆಗೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ತಾಳ್ಮೆ ಇತ್ತು ಅವ್ರಿಗೆ. ಎಲ್ಲನೂ ಎಲ್ಲರೂ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡೋರು, ಎನ್ಕರೇಜ್ ಮಾಡೋರು. Definitely she is a role model to each and every one of us.
ಶಕ್ತಿಧಾಮದ ಕುರಿತಾಗಿ ಹಲವರಿಗೆ ಗೊತ್ತಿಲ್ಲ, ಆದರೆ ಶಕ್ತಿಧಾಮದ ಮೂಲಕ ಅಶಕ್ತ ಸ್ತ್ರೀಯರಿಗೆ ಕೆಲಸವನ್ನ ಕಲಿಸಿ ಸ್ವಾವಲಂಬಿ ಮಾಡುವಂತಹದ್ದಾಗಿರ್ಲಿ, ಅಥವಾ ವೃದ್ಧಾಶ್ರಮಗಳ ನಿರ್ಮಾಣ ಆಗಿರಲಿ, ಅಥವಾ doctor Raj eye donation trust ಮೂಲಕ ಎಂಟು ನೂರು ಜನರಿಗೆ ದೃಷ್ಟಿ ನೀಡೋದು, ಅಂದ್ರೆ ಬೆಳಕನ್ನ ನೀಡೋದು, ಈ ಎಲ್ಲ ಸಮಾಜ ಸೇವೆಯನ್ನ ತನ್ನ ಕಾಯಕದ ಜೊತೆ ಜೊತೆಯಾಗೇ ನಡೆಸ್ಕೊಂಡು ಬಂದವರು ಪಾರ್ವತಮ್ಮ ಅವರು. ಈ ಈ ಒಂದು ನಡೆ, ಈ ಒಂದು ಗುಣದ ಕುರಿತಾಗಿ.
ನಾನು ಅದೇ ಹೇಳಿದ್ನಲ್ಲ, ಅವರು ಪ್ರತಿಯೊಂದು ಇದು ನಾನು ಮಾಡಬೇಕು, ಅವ್ರು ಬರೀ ಏನಂತಾರೆ, there was no expectation. ನಾನು ಈ ಕೆಲಸ ಮಾಡಿದ್ರೆ ಅಥವಾ ಇವ್ರಿಗಿದನ್ನು ಈ ಥರ ಮಾಡಿಕೊಟ್ರೆ ಇದರಿಂದ ನನಗೇನು ಸಿಗುತ್ತೆ ಅನ್ನೋ ಒಂದು ಭಾವನೆ ಇಟ್ಕೊಂಡು ಖಂಡಿತ ಮಾಡಿಲ್ಲ. ಏಕೆಂದರೆ ನೀವು ಹೇಳ್ದಂಗೆ ಎಷ್ಟೋ ಜನಕ್ಕೆ ಈ ಶಕ್ತಿಧಾಮದ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಗೊತ್ತೇ ಇರಲಿಲ್ಲ. ತಾವು ಅವ್ರಿಗೆ ಅನಿಸಿದ್ದು, ಅವ್ರಿಗೆ ಮನಸ್ಸಿಗೆ ತುಂಬ ಹತ್ತಿರವಾದಂಥ ಕೆಲಸಗಳನ್ನ ಸುಮ್ಮನೆ ಕ್ವೈಟಾಗಿ ಮಾಡ್ಕೊಂಡು ಹೋಗ್ತಾಯಿದ್ರು. ಒಟ್ಟಿನಲ್ಲಿ ಯಾರಿಗೆ ಅದು ಹೆಲ್ಪ್ ಆಗಬೇಕು, ಅವ್ರಿಗೆ ಸರಿಯಾದ ರೀತಿಲಿ ಸಹಾಯ ಹೋಗ್ತಾ ಇದೆಯಾ, ಅವ್ರಿಗೆ ಆ ಆ ಟೈಮಿಗೆ ಸಹಾಯ ಆಗ್ತಾ ಇದೆಯಾ ಅನ್ನೋದೇ ಅವರ ಒಂದು ಗುರಿಯಾಗಿತ್ತು. ಇಂಥ ಒಂದು ದೇವತೆ ಬಗ್ಗೆ ಏನು ಹೇಳೋದು, ಎಷ್ಟು ಹೇಳಿದ್ರೂ ಕಮ್ಮಿ ಆಗುತ್ತೆ. ಏಕೆಂದರೆ ಈಗಿನ ಒಂದು ಒಂಥರ ಮೆಟೀರಿಯಲ್ಸ್ಟಿಕ್ ವರ್ಲ್ಡಲ್ಲಿ ಇಂಥವ್ರು ಬಹಳ ಕಮ್ಮಿ. ಅನ್ ಅವ್ರುಗಳ್ನು ಕಳ್ಕೊಂಬಿಟ್ವಲ್ಲ ಇವತ್ತು ಅನ್ನೋದು ತುಂಬ ಮನಸ್ಸಿಗೆ ನೋವು ತರುವಂಥ ವಿಷಯ.
ಎಸ್, ನಿಮ್ಮೊಂದಿಗೆ ನಾನು ಚರ್ಚೆ ಮುಂದುವರಿಸ್ತೀನಿ. Umesh ಅವರೇ, ಒಂದು ದೊಡ್ಡ ಸಾಮ್ರಾಜ್ಯವನ್ನ ಕಟ್ಟಬೇಕು ಅಂದ್ರೆ ನಾಳೆಯೇ ಕಟ್ಟಿಬಿಟ್ರೆ ಎಲ್ಲ ಮುಗಿದೋಯ್ತು ಅಂತಲ್ಲ.
ಹ್ಞೂ
ಕಷ್ಟಗಳನ್ನ ನೋಡದ ಹೊರತು ಪಾರ್ವತಮ್ಮ ಅವರಾಗಿರ್ಲಿ, ರಾಜ್ಕುಮಾರ್ ಅವರಾಗಿರ್ಲಿ ಯಾವುದನ್ನೂ ಗಳಿಸ್ಕೊಳ್ಳಿಲ್ಲ.
ಹೌದು
ನಾಟಕದ ಸಂದರ್ಭದಲ್ಲಿ ನಾಟಕಗಳನ್ನ ಮಾಡುವಾಗ ಒಂದು ಪುಸ್ತಕದಲ್ಲಿ ಅವರು ಹೇಳ್ತಾರೆ, ಪಾರ್ವತಮ್ಮ ಅವರು ತಾವು ಹೇಳಿರುವಂತಹ ಮಾತುಗಳಲ್ಲಿ, ಮಂಗಳೂರಲ್ಲಿ ನಡೆಸಿದಂತಹ ನಾಟಕಕ್ಕೆ ಅಷ್ಟಾಗಿ ದುಡ್ಡು ಬರಲಿಲ್ಲ, ಬೇರೆ ಕಡೆ ನಾಟಕ ಮಾಡಿ, ಬಳ್ಳಾರಿಯಲ್ಲಿ ನಾಟಕ ಮಾಡಿ ಆ ದುಡ್ಡನ್ನು ತಂದು ಈ ಸಾಲ ತೀರಿಸಬೇಕಾಗಿತ್ತು ನಮಗೆ ಅನ್ನುವಂಥದ್ದು.
ಹೌದು ಹೌದು.
ಇಂತಹ ಹಲವು ಸಮಸ್ಯೆಗಳನ್ನ ಎದುರಿಸಿದವರು, ನಿರಂತರವಾಗಿ ಕಷ್ಟವನ್ನ ಕಂಡಂಥವ್ರು. ನೀವು ಬಹಳ ಹತ್ತಿರದಿಂದ ನೋಡಿದ್ದೀರಾ ಅವ್ರನ್ನ.
ಅವರು ನಾಟಕದಲ್ಲಿ ಅವರಿಗೆ ರಂಗಭೂಮಿಯ ಅನುಭವ ಚೆನ್ನಾಗಿತ್ತು ರಾಜ್ಕುಮಾರ್ ಅವರಿಗೆ. ಪಾರ್ವತಮ್ಮನವ್ರಿಗೂ ಅವ್ರು ನೋಡಿ ನೋಡಿ ರಂಗಭೂಮಿ ಏನು, ರಂಗಭೂಮಿ ಕಲಾವಿದರ ಪರಿತಾಪಗಳೇನು ಅದೆಲ್ಲ ಅರ್ಥ ಮಾಡ್ಕೊಂಡವರು. ಅವರು ಚಿತ್ರರಂಗಕ್ಕೆ ಬಂದು ರಾಜ್ಕುಮಾರ್ ಅವರು ಬೆಳೆದ ಮೇಲೆ ಸಹಿತ ಅವರಿಗೆ ರಂಗಭೂಮಿಯ ಒಲವು ಹೋಗಿರಲಿಲ್ಲ. ಆಗಿನ ಕಾಲದಲ್ಲಿ ಅಂದರೆ ಅವರು ರಾಜ್ಕುಮಾರ್ ಅವರು ಅವರು ಒಂದು ಸಂಸ್ಥೆ ಮಾಡಿದ್ರು. ಅಂದರೆ ಬರೀ ಬರೀ ಚಿತ್ರರಂಗದಲ್ಲಿ ಅವಾಗ ಬಹಳ ಕಷ್ಟ ಇತ್ತು. ಅವಾಗ
ಹ್ಮ್ ಹ್ಮ್
ಒಂದು ವರ್ಷಕ್ಕೋ ಒಂದು ಎರಡು ಪಿಕ್ಚರನ್ನು ಬರೋದು ಅವಾಗ.
ಹ್ಮ್
ಆವಾಗ ಕಲಾವಿದರೆಲ್ಲ ಬದುಕೋದು ಬಹಳ ಕಷ್ಟ ಇತ್ತು. ಆಗ ರಾಜ್ಕುಮಾರ್ ಅವರು ನರಸಿಂಹರಾಜ ಜೊತೆ ಸೇರಿಕೊಂಡು ಬಾಲಣ್ಣ ಆಗಿಲ್ಲ, ಜಿ ಅಯ್ಯರ್, ಭಗವಾನ್ ಇವ್ರನ್ನೆಲ್ಲ ಸೇರಿಸ್ಕೊಂಡು ಒಂದು ಸಂಸ್ಥೆ ಮಾಡಿದ್ರು. ಕನ್ನಡ ಚಲನಚಿತ್ರ ಕಲಾವಿದರ ಸಂಘ ಅಂತ ಒಂದು ಮಾಡಿದ್ರು.
ಹ್ಮ್
ಆ ಬಂದಿದ್ದ ಹಣದಲ್ಲಿ ಅವರು ಎಲ್ಲ ಕಲಾವಿದರಿಗೆ ಸ್ವಲ್ಪ ಹಂಚಿಬಿಟ್ಟು ಅವರು ಇದು ಮಾಡೋರು. ಪಾರ್ವತಮ್ಮನವ್ರು ಅದಕ್ಕೆ ಪ್ರೋತ್ಸಾಹ ಕೊಡೋರು, ಹಿಂಗೆ ಮಾಡೋಣ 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 ಅಂತ.
ಹ್ಮ್
ಕೊನೆ ಕೊನೆಗೆ ಅದು ಏನಾಯಿತು ಅಂತಂದರೆ, ಆ ಕೊನೆಗೆ ಆ ದುಡ್ಡಿನಲ್ಲೇ ಆ ಸಂಸ್ಥೆ ಅವರ ನಾಟಕದಲ್ಲಿ ದುಡಿದ ದುಡ್ಡಿನಲ್ಲೇ ತೆಗೆದು ಒಂದು ಸಿನಿಮಾ ಸಹಿತ ಮಾಡಿದ್ರು.
ಹ್ಮ್
ಅವರಿಗೆ ಏನು ಅಂದರೆ ಕೊನೆಗೆ ಸ್ವಲ್ಪ ಏನೋ ಸ್ವಲ್ಪ ಬೇಸರ ಆಯಿತು. ಆವಾಗ ನಾಟಕ ಆಡೋದು ನಿಲ್ಲಿಸ್ಬಿಟ್ರು. ಅಷ್ಟೊತ್ತಿಗೆ ಅವರು ಸಿನಿಮಾಗಳು ಜಾಸ್ತಿ ಬರೋಕ್ಕೆ ಶುರುವಾಯಿತು.
ಹ್ಮ್.
ಆದರೂ ಸಹಿತ ಅವರಿಗೆ ಪಾರ್ವತಮ್ಮನವ್ರಿಗೆ ರಂಗಭೂಮಿ ಒಲವು ಏನಿತ್ತು ಅಂತಂದರೆ, ಅವರ ತಿರ್ಗಾ ಮತ್ತೆ ರಾಮಾಯಣ ನಾಟಕನ ಪಿಕ್ಚರ್ ಮಾಡಬೇಕು, ಮತ್ತು ಕಬೀರದಾಸರ ಪಿಕ್ಚರ್ನ ಪಿಗ ನಾಟಕನ ನಾಟಕ ಮಾಡಬೇಕು ಅಂತಂದ್ಬಿಟ್ಟು ನನ್ನ ಕೈಲಿ ರಾಮಾಯಣ ನಾಟಕದ ಪ್ಲಾಟು ಮತ್ತು ಕಬೀರ್ದಾಸರ ನಾಟಕದ ಪ್ಲ್ಯಾಟು ಎಲ್ಲ ತರಿಸಿದ್ರು.
ಹ್ಮ್. ಹ್ಮ್.
ತರಿಸಿದ್ರು ಮಾಡಬೇಕು ಅಂತಿದ್ದರು. ಮತ್ತು ರಾಜ್ಕುಮಾರ್ ರಾಮನ ಪಾತ್ರ ನೋಡಬೇಕು ಅಂತ, ಯಾಕಂದರೆ ಅವರಿಗೆ ರಾಮನ ಪಾತ್ರ ಅಂದರೆ ಪಾರ್ವತಮ್ಮನವ್ರಿಗೆ ಯಜಮಾನರು ರಾಮನ ಪಾತ್ರ ಮಾಡ್ತಾರೆ ಭಾಳ ಇದು ಭಾಳ ಸಂತೋಷ, ಭಾಳ ಸಂತೋಷ.
ಹ್ಮ್. ಹ್ಮ್.
ಅವರು ರಾಜ್ಕುಮಾರ್ ಅವರು ದೈವಾಧೀನ ಆದಮೇಲೆ ಒಂದು ಆರು ತಿಂಗಳಾದಮೇಲೆ ನನ್ನನ್ನು ಕರೆಸಿದ್ರು.
ಹ್ಮ್.
ನಾನು ನಾಟಕದಲ್ಲಿ ಹಾರ್ಮೋನಿ ಮಾಸ್ಟರ್ ಆಗಿದ್ದೆ.
ಹ್ಮ್.
ನಾನು ಹಾರ್ಮೋನಿ ಮಾಸ್ಟರ್ ರಾಜ್ಕುಮಾರ್ ಅವರು ನೋಡಿದ್ದಾರೆ, ಪಾರ್ವತಮ್ಮನವ್ರಿಗೆ ಗೊತ್ತು, ರಂಗಭೂಮಿ ನನ್ನ ಕಂಪ್ ಸಂಪೂರ್ಣ ಏನು ಅಂತನ್ನೋದು ಅವ್ರಿಗೆ ಗೊತ್ತಿತ್ತು ಅವ್ರಿಗೆ.
ಹ್ಮ್.
ಹಾಗೆ ಒಂದು ದಿವಸ ಕರೆಸಿದ್ರು. ಏನಮ್ಮ ಕರೆದ್ರಿ ಅಂತಂದು, ನೋಡಿರಿ ನನಗೆ ಯಜಮಾನ್ರು ಜ್ಞಾಪಕ ಬರ್ತಾಯಿದೆ ಯಾಕೋ, ಅವರು ನಾಟಕದಲ್ಲಿ ಪಾತ್ರ ಮಾಡಿದ್ರು, ರಾಮಾಯಣ ನಾಟಕದ ಬೇಡ್ರ ಕಣ್ಣಪ್ಪ ಮತ್ತು ಸಾಹುಕಾರ ನಾಟಕ ಇದೆಲ್ಲ ಗುಬ್ಬಿ ಕಂಪನಿಲಿ ಪಾತ್ರ ಮಾಡಿದ್ದಲ್ಲ, ಅದರ ಹಾಡನ್ನ ನೀವು ಹಾರ್ಮೋನಿಯಂ ಬಾರಿಸ್ಕೊಂಡು ಹಾಡಿದ್ರೆ ನಾನು ಸ್ವಲ್ಪ ಕೇಳ್ತೀನಿ ಅಂತಂದರು.
ಹ್ಮ್.
ಆವಾಗ ಅಲ್ಲೇ ಅವ್ರ ಮನೇಲಿ ಹಾರ್ಮೋನಿಯಂ ಇತ್ತು, ಅವ್ರ ಮನೇಲಿ ತಂಬೂರಿ, ಹಾರ್ಮೋನಿಯಂ, ತಬಲ ಎಲ್ಲ ವಾದ್ಯಗಳೆಲ್ಲ ಇತ್ತು.
ಹ್ಮ್.
ಯಾಕೆಂದರೆ ರಾಜ್ಕುಮಾರ್ ಅವ್ರ ಸಹಿತ ಒಳ್ಳೆ ಚೆನ್ನಾಗಿ ಹಾರ್ಮೋನಿಯಂ ಬಾರಿಸೋರು.
ಹ್ಮ್. ಹ್ಮ್.
ಅವ್ರು ಹಾರ್ಮೋನಿಯಂ ಬಾರಿಸ್ಕೊಂಡು ನಾಟಕದ ಹಾಡುಗಳೆಲ್ಲ ಹಾಡ್ತಾಯಿದ್ರು.